ಒಂದಾನೊಂದು ಕಾಲದಲ್ಲಿ ಒಂದು ಮರದ ಮೇಲೆ ಎರಡು ಪಾರಿವಾಳಗಳು ಗೂಡು ಕಟ್ಟಿಕೊಂಡು ಅನ್ಯೋನ್ಯವಾಗಿದ್ದವು. ಮುಂಜಾನೆ ಎದ್ದು ಗೂಡು ಬಿಟ್ಟು ಹಾರುತ್ತಾ ಅಲ್ಲಿ ಇಲ್ಲಿ ಆಹಾರ ಸಂಪಾದಿಸಿಕೊಂಡು ಸಂಜೆಯಾಗುತ್ತಲೇ ಜತೆಯಾಗಿ ಗೂಡು ಸೇರುತ್ತಿದ್ದವು. ಜೋಡಿ ಪಾರಿವಾಳಗಳು ಹೀಗೆ ತಮ್ಮಷ್ಟಕ್ಕೆ ಸುಖದಿಂದಿದ್ದವು. ಒಂದು ದಿನ ಮುಂಜಾನೆ ಹೆಣ್ಣು ಪಾರಿವಾಳವು ಗೂಡಿನಿಂದ ಹೊರಗೆ ಇಣುಕಿ ನೋಡುತ್ತಿತ್ತು. ಆಗ ಮರದ ಸುತ್ತಲೂ ಸುತ್ತುತ್ತಿದ್ದ ಒಬ್ಬ ಬೇಟೆಗಾರನು ಕಾಣಿಸಿದ. ಭಯಭೀತಿಗೊಳಗಾದ ಪಾರಿವಾಳವು ಪುರಕ್ಕೆಂದು ಗೂಡಿನೊಳಗೆ ಮುದುರಿಕೊಂಡಿತು ಮತ್ತು ಕಷ್ಟವು ಬಂದು ಕಾಲಬುಡದಲ್ಲಿ ನಿಂತಿರುವುದನ್ನು ತನ್ನ ಜೊತೆಗಾರ ಪಾರಿವಾಳಕ್ಕೆ ಹೇಳುತ್ತದೆ. ಸ್ವಾಮಿ, ನಮಗೆ ಅಂತ್ಯಕಾಲವು ಬಂದಿದೆ ಎನ್ನುತ್ತಾ ನಡುಗುತ್ತಿದ್ದ ಹೆಣ್ಣನ್ನು ಜೊತೆಗಾರ ಪಾರಿವಾಳವು ಸಂತೈಸುತ್ತಾ ಅದೇನೆಂದು ಹೇಳಬಾರದೆ ಎಂದಿತು. ಆಗ ಕೆಳಗೆ ನೋಡಿ, ನಮ್ಮನ್ನು ಬೇಟೆಯಾಡಲು ಸಿದ್ಧನಾಗಿ ಒಬ್ಬ ಬೇಡನು ನಿಂತಿದ್ದಾನೆ, ಗುರಿ ಇಡುತ್ತಿದ್ದಾನೆ ಎಂದು ಹೇಳಿದ ಹೆಣ್ಣು ಪಾರಿವಾಳವು ಬಿಕ್ಕಳಿಸಿತು. ಆಗ ಜೊತೆಗಾರ ಗಂಡು ಅದಕ್ಕೇನಂತೆ, ಇಲ್ಲೇ ಹೆದರುತ್ತಾ ಕುಳಿತರೆ ಸಾಯುವುದು ನಿಶ್ಚಯ, ತಡಮಾಡದೆ ಪುರ್ರೆಂದು ಹಾರಿ ಹೋಗುವ ಬಾ ಎಂದಿತು. ಅದು ಆಗದು ಸ್ವಾಮಿ. ಅದೇಕೆ? ಮೇಲಕ್ಕೆ ಹಾರಿ ಹೋಗುವ ಎಂದರೆ ಮರದ ಮೇಲೆ ಗಿಡುಗವೊಂದು ಕಾಯುತ್ತಾ ಸುತ್ತುತ್ತಿದೆ. ಮಂಡಲಾಕಾರದಲ್ಲಿ ತಿರುಗುತ್ತಾ ಹಾರಿ ಹೋಗುವ ನಮ್ಮನ್ನು ಕಚ್ಚಿ ತಿನ್ನಲು ಹೊಂಚು ಹಾಕುತ್ತಿದೆ. ಅತ್ತ ದರಿ, ಇತ್ತ ಪುಲಿ, ಏನು ಮಾಡಲಿ ಎಂದಾಗ ಗಂಡು ಪಾರಿವಾಳವು ಗಡಗಡ ನಡುಗಿತು. ಕೆಳಗೆ ಬೇಟೆಗಾರ, ಮೇಲೆ ಗಿಡುಗ. ತಮ್ಮ ಜೀವಕ್ಕೆ ಎದುರಾದ ಆಪತ್ತಿನ ಅರಿವಾದ ಜೋಡಿ ಪಾರಿವಾಳಗಳು ಒಂದಕ್ಕೊಂದು ಅಂಟಿಕೊಂಡು ಅಲ್ಲೇ ಮುದುರಿ ಕೂತವು. ಉಭಯ ಸಂಕಟ ಅಡಕತ್ತರಿಯಲ್ಲಿ ಸಿಕ್ಕಿದಂತೆ ತಳಮಳಿಸಿದವು. ತಾಳ್ಮೆಯಿಂದ ಜೀವ ಹಿಡಿದುಕೊಂಡು ಕೂತವು. ಬಹುಶಃ ಅವುಗಳ ಆಂತರ್ಯದ ಕರೆ ದೇವರಿಗೆ ಮುಟ್ಟಿತೋ ಏನೋ. ಅಷ್ಟರಲ್ಲಿಯೇ ಬಾಣ ಪ್ರಯೋಗದ ಜುಂಯ್ ಎಂಬ ಸದ್ದಿನೊಂದಿಗೆ ಕೇಳಿಬಂತು ಚೀತ್ಕಾರ. ಆಮೇಲೆ ಬಹಳ ಹೊತ್ತು ಕಳೆಯಿತು, ಸದ್ದಿಲ್ಲ ಸುದ್ದಿಲ್ಲ. ಆಗ ಗಂಡು ಪಾರಿವಾಳವು ಗೂಡಿನ ಎಡೆಯಿಂದ ಇಷ್ಟೇ ಇಷ್ಟು ಇಣುಕಿ ನೋಡುತ್ತದೆ. ಕೆಳಗೆ ನೋಡಿದರೆ ಬೇಟೆಗಾರನು ನೆಲದ ಮೇಲೆ ಬಿದ್ದು ಹೊರಳಾಡುತ್ತಿದ್ದಾನೆ. ಅವನ ಹತ್ತಿರದಿಂದಲೇ ಒಂದು ಹಾವು ಸರಿದು ಹೋಗುತ್ತಿದೆ. ಅಲ್ಲೇ ಆಚೆಗೆ ಗಿಡುಗವೂ ಸತ್ತು ಬಿದ್ದಿದೆ. ಏಕಕಾಲದಲ್ಲಿ ಬೇಡ ಮತ್ತು ಗಿಡುಗವು ಅಂತ್ಯ ಕಂಡಿವೆ. ಈಗ ಜೀವಕಂಟಕದಿಂದ ಪಾರಾದ ಪಾರಿವಾಳಗಳಿಗೆ ಆಶ್ಚರ್ಯದ ಸಂತೋಷ. ಜೀವಭಯವು ಹಾರಿಹೋಯಿತು. ಪಾರಿವಾಳಗಳೆರಡೂ ಕರಕರ ಸದ್ದು ಮಾಡುತ್ತಾ ಗೂಡಿನಿಂದ ಹೊರಬಂದವು. ಮರದ ಗೆಲ್ಲಿನಿಂದ ಗೆಲ್ಲಿಗೆ ಹಾರುತ್ತಾ ನೋಡಿದವು. ಇದೆಲ್ಲ ಹೇಗಾಯಿತು, ಏನು ನಡೆಯಿತು ಎಂಬುದು ಒಂದೂ ಪಾರಿವಾಳಗಳಿಗೆ ತಿಳಿಯುವುದಿಲ್ಲ. ತಿಳಿಯುವ ಅಪೇಕ್ಷೆಯೂ ಇರಲಿಲ್ಲ. ಏನೇ ಆಗಲಿ, ಕಪೋತ ಪಕ್ಷಿಗಳು ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡು ಸಂತಸದಿಂದ ರೆಕ್ಕೆ ಬಿಚ್ಚಿ ಹಾರಿಹೋದವು.
ಆದರೆ ಅಲ್ಲಿ ನಡೆದದ್ದಾದರೂ ಏನು? ಈ ಬೇಟೆಗಾರನು ಪಾರಿವಾಳದ ಗೂಡಿಗೆ ಗುರಿಯಿಟ್ಟು ಬಾಣ ಬಿಡುವ ಕ್ಷಣದಲ್ಲೇ ಹಾವೊಂದು ಬೇಟೆಗಾರನಿಗೆ ಕುಟುಕಿಬಿಟ್ಟಿತು. ಆಗ ಬೇಡನ ಗುರಿ ತಪ್ಪಿ ಹೋಗಿ ಆತನು ಬಿಟ್ಟ ಬಾಣವು ಮೇಲೆ ಹಾರುತ್ತಿದ್ದ ಗಿಡುಗನಿಗೆ ತಾಗಿ ಆ ಗಿಡುಗವು ಕೆಳಗುರುಳಿತು. ಅಂತೂ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಬೇಟೆಗಾರನು ಹಾವಿನ ವಿಷವೇರಿ ಸತ್ತ. ಗಿಡುಗವು ಬೇಡನ ಬಾಣಕ್ಕೆ ತುತ್ತಾಗಿ ಸತ್ತುಹೋಯಿತು. ಜೋಡಿ ಪಾರಿವಾಳಗಳು ಬದುಕಿದೆಯಾ ಬಡ ಜೀವವೇ ಎಂದುಕೊಂಡು ತಮ್ಮ ಪುಟ್ಟ ಬದುಕನ್ನು ಚೊಕ್ಕಟವಾಗಿ ಕಳೆದವು. ಆದದ್ದೊಂದು ಅಂದುಕೊಂಡದ್ದೊಂದು ಎಂಬಂತಾಯಿತು. ಲೆಕ್ಕಾಚಾರವೆಲ್ಲವೂ ತಪ್ಪಿ ಹೋಗಿ ಕಕಮಕವಾಯಿತು. ಸತ್ತೇ ಹೋದವು ಎಂದುಕೊಂಡ ಜೋಡಿ ಪಾರಿವಾಳಗಳು ಅದೃಷ್ಟದ ಬಲದಿಂದ ಜೀವ ಉಳಿಸಿಕೊಂಡವು. ಭಯದಿಂದ ದುಡುಕಿ ಗೂಡಿನಿಂದ ಹೊರಗೆ ಬಂದಿದ್ದರೆ ಆ ಪಾರಿವಾಳಗಳು ಬದುಕುತ್ತಿದ್ದವೇ? ತಟಸ್ಥ ನೀತಿಯು ಅಪಾಯದ ಹೊತ್ತಿನಲ್ಲಿ ಪಾರಿವಾಳಗಳ ನೆರವಿಗೆ ಬಂತು. ವಿಪತ್ತು ಬಂದಾಗ ದುಡುಕಬಾರದು, ಕಾಯಬೇಕು. ಚಿಪ್ಪಿನೊಳಗೆ ತೂರಿಕೊಂಡು ಕೆಲಕಾಲ ಅದೃಶ್ಯವಾಗಬೇಕು. ತಾಳ್ಮೆಯು ಧೈರ್ಯದ ಸಹಚರನಾದರೆ ವಿಪತ್ತು ಸಹ್ಯವಾಗುತ್ತದೆ. ಸಹನೆಯು ಧೈರ್ಯದ ಸುಧಾರಿತ ವಿಕಸಿತ ರೂಪ. ಬೇವು ಬಿತ್ತಿ ಮಾವು ಬೆಳೆಯಲು ಹೊರಡಬಾರದು. ಈ ಲೋಕದಲ್ಲಿ ಉತ್ತಮ, ಮಧ್ಯಮ, ಅಧಮ, ಅಧಮಾಧಮ ಎಂಬ ಬಗೆ ಬಗೆಯ ಗುಣ ಸ್ವಭಾವ ಧರ್ಮವು ವ್ಯಾಪಿಸಿದೆ. ಶ್ರೀಗಂಧವು ತಾನು ಒಣಗಿ ಪರರಿಗೆ ಆನಂದ ಕೊಡುತ್ತದೆ. ಹಸುಗಳು ಹುಲ್ಲು ತಿಂದು ಸಾಕಿದವರಿಗೆ ಹಾಲು ಕೊಡುತ್ತವೆ. ಚೇಳು, ಆಮೆ ಮುಂತಾದ ಜೀವಿಗಳು ತಮ್ಮ ತಾಯಿಯನ್ನೇ ಕೊಂದು ತಾವು ಬದುಕುತ್ತವೆ. ನೊಣವು ತಾನು ಸತ್ತು ಸುತ್ತಲಿರುವವರ ಆರೋಗ್ಯವನ್ನೂ ಕೆಡಿಸುತ್ತದೆ. ಈ ಪೈಕಿ ನಾವು ಎಲ್ಲಿ ನಿಲ್ಲುತ್ತೇವೆ? ಶ್ರೀಗಂಧ ಚಂದನದಂಥ ಉತ್ತಮ ಬದುಕೇ ನಮ್ಮದು? ಅದೃಷ್ಟವು ಸುಮ್ಮನೆ ಪಾಲಿಗೆ ಬರುವುದಿಲ್ಲ. ಅದು ಹಿಂದೆ ಮುಂದೆ ನೋಡುತ್ತದೆ. ದೃಷ್ಟದ ಪಾತಾಳಿಯಲ್ಲಿಯೇ ಅದೃಷ್ಟವು ಕೊನರಬೇಕು ಅಲ್ಲವೇ? ನಿಮ್ಮ ಜೀವನದ ವಿಪತ್ತುಗಳಲ್ಲೂ ತಾಳ್ಮೆ ಮತ್ತು ಸ್ಥೈರ್ಯದಿಂದ ವರ್ತಿಸಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.